ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಗೆ ಉಪಲೋಕಾಯುಕ್ತರು ದಿಢೀರ್ ಭೇಟಿ. ನಗರದ ಸರ್ಕಾರಿ ಆಸ್ಪತ್ರೆಯ ಅವ್ಯವಸ್ಥೆಯನ್ನು ಕಂಡ ಉಪಲೋಕಾಯುಕ್ತರಾದ ವೀರಪ್ಪನವರು ವೈದ್ಯರ ಮೇಲೆ ಗರಂ ಆದ ಘಟನೆ ನಡೆಯಿತು. ನಗರದ ಸರ್ಕಾರಿ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿ ಆಸ್ಪತ್ರೆಯ ಅವ್ಯವಸ್ಥೆಯನ್ನು ಕಂಡು ವೈದ್ಯರ ಮೇಲೆ ಗರಂ ಆದರು. ಈ ವೇಳೆ ಮಾತನಾಡಿದ ಅವರು, ಶೌಚಾಲಯ ಸ್ವಚ್ಛತೆ ಇಲ್ಲ, ಮಾತ್ರೆಗಳಿಗೆ ಎಕ್ಸ್ಪೈರಿ ಡೇಟ್ ಆಗಲು ಇನ್ನು 3 ದಿನ ಇರುವಂತದ್ದಾಗಿದೆ. ಇದಕ್ಕಿಂತ ಹೆಚ್ಚಾಗಿ ಚಿಕಿತ್ಸೆಗೆ ಬಂದವರಿಗೆ ಯಾವುದೇ ಕಾರಣಕ್ಕೂ ಹೊರ ಔಷಧಿ ತರುವಂತೆ ಚೀಟಿ ಬರೆದುಕೊಡಬಾರದೆಂದು ಎಚ್ಚರಿಸಿದರು. ಸರ್ಕಾರದಿಂದ ಲಕ್ಷಾಂತರ ರೂಪಾಯಿ ಅನುದಾನ ಬರುತ್ತಿದೆ, ಈ ಹಣ ಎಲ್ಲಿ ಹೋಗುತ್ತಿದೆ ಎಂದು ಪ್ರಶ್ನಿಸಿದ ಅವರು, ವೈದ್ಯರಿಗೆ ತಾಯಿ ಹೃದಯ ಇರಬೇಕೆಂದು ವೈದ್ಯರಿಗೆ ಇದೇ ವೇಳೆ ತರಾಟೆಗೆ ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಇದು ಕಳ್ಳೆ ಕಾಳು ತೋರ್ಸು. ಕಳ್ಳೆ ಬೀಜ ಮಾಡಲ್ವಾ? ಏ, ಇದೇನು ಬಾಳೆಹಣ್ಣು ಈ ಥರ ಇಟ್ಕೊಳ್ಳಲ್ಲ ಇದು ಬಂದ್ರೆ.
ಏನಿಲ್ಲ, ಮಗು ಜೊತೆ ಮಾತಾಡ್ಬೇಕಂದ ಅಂತೇಳಿ.
ಇಲ್ಲ, ನಮಗಿಲ್ಲಿ ನಂಬಿಕೆನೇ ಹೋಗ್ಬಿಟ್ಟಿದೆ. ನಮ್ಮ ಡಾಕ್ಟ್ರುಗಳು ಸರಿಯಾಗಿ ನೋಡಲ್ಲ. ಕಂಪ್ಲೇಂಟ್ಸ್ ಮೇಲೆ ಕಂಪ್ಲೇಂಟು, ಆಮೇಲೆ ಔಟ್ಸೈಡ್ ಬರ್ಕೊಡ್ತೇವೆ. ಇವಾಗ ನೋಡಿದ್ರಿ ನೀವೇ, ಮೋಸ್ಟ್ ಆಫ್ the patients ಔಟ್ಸೈಡೇ ಬರ್ಕೊಟ್ಟಿದ್ದಾರೆ. ಇಲ್ಲಿ ಇರುತ್ತೆ. ಅವ್ರು ಯಾರೋ ಶಿವಕುಮಾರ್ ಡಾಕ್ಟ್ರು, ಅವ್ರಿಗೆ ಹೇಳಿ ಸರ್. ಅಲ್ಲ, ಎಲ್ಲ ಮೆಡಿಸಿನ್ ಇಲ್ಲಿದೆ ನಮ್ಮಲ್ಲಿ, ನಿಮ್ಮಲ್ಲಿದೆ, ಅದು ಔಟ್ಸೈಡ್ ಬರ್ಕೊಡ್ತಾರೆ. ಅವರೇನು ಪ್ರೈವೇಟ್ ಡಾಕ್ಟ್ರಾ ಗೌರ್ಮೆಂಟ್ ಡಾಕ್ಟ್ರಾ ಅಂತ ನಂಗೆ ಅದು ಅರ್ಥ ಆಗ್ತಾ ಇಲ್ಲ. ಜನಗಳು ಬರೋದು ಇಲ್ಲಿ ಯಾರೂ ಶ್ರೀಮಂತರು ಬರೋಲ್ಲ, ಎಲ್ಲ ಬಡವರು ಬರೋದು. ಅವ್ರು ನಿಮ್ಮ ಮೆಡಿಷನ್ನು, ನಾವು ಗೌರ್ಮೆಂಟಿಂದ ಮೆಡಿಷನ್ ಬರುತ್ತೆ, ಎಲ್ಲ ಸಪ್ಲೈ ಇದೆ ನಿಮಗೆ. ನೀವು ಈ ಥರದ will not ನೀವೊಂದು ಕೆಲಸ.
ಹಾಜರಾತಿಯನ್ನು.
58 ಜನ, ಇವತ್ತು 50 ಜನ ಅಂತ ಇಲ್ವಲ್ಲ ರೀ ಡಾಕ್ಟರ್ಸು? ಐದಾರು ಜನ ಇದ್ದೀರಾ ಅಷ್ಟೇ.
ಮೂರು ಜನ ಲೀವ್ ಹಾಕಿದ್ದಾರೆ ಸರ್, ಬೇರೆ.
ಹಾಂ.
NHM ಇಲ್ಲ, ಅದು ರೆಗ್ಯುಲರ್ ಅದು.
ಎತ್ಕೊಂಬನ್ನಿ.
ಇದೆ ಸರ್, ಆಫೀಸರ್.
ಸರ ಕೇಳಿ.
ಆಯ್ತು, ನೀವು ಬರ್ದಿಲ್ಲ. ಸರ್, ನಾನು ಮೀಟಿಂಗ್ ಇತ್ತು ಸರ್.
ಆಯಿತು
ಉಳಿದವರೆಲ್ಲ ಬರೆದಿದ್ದಾರೆ ನಿಮ್ಮ ಪ್ರಕಾರ.
ಆಯಿತು, ನೋಡೋಣ. Let us see. ಡಾಕ್ಟ್ರೇ, ಬೆಳಗ್ಗೆ ಕ್ಯಾಶ್ ಡಿಕ್ಲೇರ್ ಬಂದಾಗ 10:30ಗೆ 10 ಗಂಟೆಗೆ ನೀವು ಬರೋದು.
9:30.
9:30 ಬಂದ ತಕ್ಷಣ ಡಿಕ್ಲೇಷನ್ ಮಾಡಬೇಕು. ಸಾಯಂಕಾಲ ಹೋಗ್ಬೇಕಾದ್ರೆ ನೀವು ಶಿಫ್ಟ್ ಇದ್ದು ಪರವಾಗಿಲ್ಲ, ಡಿಕ್ಲೇಷನ್ ಮಾಡಿ ಹೋಗ್ಬೇಕು. That is the rule.
Yes.
See, ಈ ಆಸ್ಪತ್ರೆಯಲ್ಲಿ ಎಸ್ಪೆಷಲಿ ಟೂ ಗೈನಕಾಲಜಿಸ್ಟ್ ಇಬ್ಬರ ಮೇಲೆ ನಮಗೆ ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಇದೆ. ಯಾವತ್ತು ರೈಡ್ ಮಾಡ್ತೀವಿ ಗೊತ್ತಿಲ್ಲ ಅವ್ರ ಮನೆಗಳು. ನಾವು 10,000 20,000 ಡಿಮ್ಯಾಂಡ್ ಮಾಡ್ತಾ ಇರ್ತಲ್ಲ, ಯಾರ್ರೀ ಅವರು? We know, ಅವ್ರ ಹೆಸರೆಲ್ಲ ಗೊತ್ತಿದೆ ನಮಗೆ, ಹೇಳೋದಿಲ್ಲ ನಾವು. ಅದ್ ಸ್ವಲ್ಪ ಹಂಗೆ ಇರಲಿ. ಅವ್ರ ಮನೆ ಗಿನ್ನೆ ಸ್ವಲ್ಪ ಎಲ್ಲ ಸರ್ಚ್ ಮಾಡ್ತಾ ಇದ್ದೀವಿ, ಅದು ಎಲ್ಲಿ ಆಸ್ತಿ ಮಾಡಿ ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನೀವು ಬೇಕು ಅಂತ ಆರ್ಡಿನರಿ ಇದಾಗುತ್ತೆ, ಡೆಲಿವರಿ ಆಗುತ್ತೆ. ನೀವು ಅದು ಇದು ಮಾಡಿ ಸಿಸರಿನ್ ಮಾಡಿ 10,000 20,000 ಡಿಮ್ಯಾಂಡ್ ಅಂತ especially one doctor, you know by this time. ಗೊತ್ತಾಯ್ತು ನಿಮ್ಗೆ ಯಾರು ಅಂತ? ಇಲ್ಲ, ನಿಮ್ಗೆ ಆಗದಿದ್ದರೆ ನಮ್ಮ ಸ್ವಲ್ಪ ನಮ್ಮ ಇವ್ರು ಬರ್ತಾರೆ, ಡೀಟೇಲ್ಸ್ ಕೊಡಿ.
ಗೊತ್ತಾಯ್ತು.
ಏನಪ್ಪ?
ಅಲ್ಲಿ ಕೋರ್ಟ್ ಪಕ್ಕದಲ್ಲೇ ನಗರಸಭೆಯಿಂದ ಇದು ಕಸದ ಇದು ಮಾಡಿದ್ದಾರೆ ಸರ್, ಡಂಪ್ ಯಾರ್ಡ್ ಮಾಡಿದ್ದಾರೆ. ಯಾಕೆಂದ್ರೆ ಒಂದು ನ್ಯಾಯಾಲಯ ಅಂದ್ಮೇಲೆ ಅಲ್ಲಿ ಪಕ್ಕ.
ಆಪರೇಟ್ ಸಿಜೇರಿಯನ್ಸ್ ಆಗ್ತಾ ಇದೆ. ಏನಾನ ಆ ಥರ ಆಗಿಲ್ಲ ಅಂದ್ರೆ ಇಲ್ಲಿಂದ ರೆಫರ್ ಮಾಡ್ತಾರೆ ಕೋಲಾರ ಆಗಲಿ ಚಿಕ್ಕಬಳ್ಳಾಪುರ. ಎಮರ್ಜೆನ್ಸಿ ಟೈಮಲ್ಲಿ ಒಳಗಡೆ ಹೋಗಿ OTಯಲ್ಲಿ ರಿಟರ್ನ್ ಮಾಡ್ತಾ ಇದ್ದಾರೆ ಕೆಲವರು.
ಸರ್ ಏನು
ಈ ಥರ ಎಲ್ಲ ಸಮಸ್ಯೆ ಇದೆ. ಮತ್ತೆ ಕೆಲವೊಂದು ಗೊತ್ತಿಲ್ಲ, ಇಂಜೆಕ್ಷನ್ ಕೊಡ್ಬೇಕಂತ ಮೊನ್ನೆ ಒಂದು ಸುದ್ದಿ ಆಗಿದೆ ಸರ್.
ಡಾಕ್ಟ್ರೇ, ನೀವು ಅಲ್ಲಿ ನಮ್ಮ ಲೋಕಾಯುಕ್ತದ್ದು ಬೋರ್ಡ್ ಹಾಕಿ, ನಮ್ಮ ಫೋನ್ ನಂಬರ್ಗಳೆಲ್ಲ ಕೊಡಿ.
ಇಲ್ಲ ಸರ್.
ಆ ಥರ ಇದ್ದರೆ ನಮಗೆ ಫೋನ್ ಮಾಡಿರಿ, ಒಂದು ಲೆಟ್ರ್ ಬರೀರಿ ಸಾಕು.
ಸರ್, ಎರಡೂ ಕಡೆ ಹಾಕ್ಸ್ಬೇಕು. ಯಾಕೆಂದ್ರೆ ಈಗ ಸಂತೋಷ್ ಸರ್
ಸರ್ ಮೊನ್ನೆ ದುಡ್ಡು
ಹೌದಪ್ಪ, ಎಲ್ಲ ಆಸ್ಪತ್ರೆಗಳಲ್ಲೂ ಎಲ್ಲ ಗೌರ್ಮೆಂಟ್ ಆಫೀಸಲ್ಲೂ ಇರಬೇಕು ಬೋರ್ಡು.
ಮಾಡ್ತಾರೆ ಸರ್, ಅವ್ರು ಕೆಲಸ ಮಾಡ್ತಾ ಇದಾರೆ. ಹ್ಞೂ ಸರ್. ಯಾಕೆಂದ್ರೆ ನಾವೊಂದು ಇವ್ರ ಮನೆ ಯಜಮಾನ್ರು ಇದ್ದಂಗೆ ಯಜಮಾನ್ರೆಲ್ಲ ನೋಡ್ಕೊಳ್ಬೇಕಾದ್ರೂ ಇಲ್ಲಿ ಅವ್ರ ಕೈ ತುಂಬಾ ಕೆಲಸ ಮಾಡೋರು ತುಂಬಾ ಇದ್ದಾರೆ.
ಸರ್ ಮೊನ್ನೆ ಒಂದು ಡಾಕ್ಟ್ರು ಸಸ್ಪೆಂಡ್ ಮಾಡಿದ್ದಾರೆ ಸರ್, ಒಬ್ಬರನ್ನ ಸಸ್ಪೆಂಡ್ ಮಾಡಿದ್ದಾರೆ. ದುಡ್ಡು ತಗೊಂಡು ಒಂದು ಇಂಜೆಕ್ಷನ್ ಕೊಡ್ಬೇಕಂತ ದುಡ್ಡು ಡಿಮ್ಯಾಂಡ್ ಮಾಡಿದ್ದಕ್ಕೆ ತಗೊಂಡಿರೋದನ್ನ ಸಸ್ಪೆಂಡ್ ಮಾಡಿದ್ದಾರೆ ಆಲ್ರೆಡಿ. ಇಂಥವು ಘಟನೆಗಳು ನಡೆಸ್ತಾನೆ ಇದೆ ಸರ್ ಇದು.
ಅಲ್ಲಿ ಕೊಡ್ರಿ ಡಾಕ್ಟರ್. ಹಾಂ, ಯಾರವರು? ಏ ಇಲ್ಲ ರೀ,
RS 50 RS.
no no no. ಹಾಂ,
ಈ ಕಡೆ RS RS. ಇಲ್ಲ, ಇಲ್ಲಿ ಹಾಕಿದಾರಲ್ಲ, ಇಲ್ಲಿ ಎಳೆದು ಬಿಟ್ಟು ಇಲ್ಲಿ ಒಂದು ಹಾಕಿದಾರಲ್ಲ, ಮಾರ್ಕ್ ಮಾಡಿದಾರಲ್ಲ.
6,000
ಒಂದು ಲೈನ್ ಎಳೆದು ಈ ಕಡೆ ಡಿಕ್ಲೇರ್ ಮಾಡಿದ್ದಾರೆ.
5,090 ರೂಪಾಯಿ ರೀ, 3,300 ರೂಪಾಯಿ. ಯಾರವರು ಡಾಕ್ಟರ್? ಏನೋ ಕಷ್ಟ ಬರುತ್ತೆ, ಏನೋ ಕಷ್ಟ ದುಡ್ಡು ತರ್ಬೇಕು ಇಲ್ಲಿಗೆ.
ಮೇಲೆ ICU ಇಟ್ಟಿರಲ್ಲ.
ಮನೆಯಿಂದ ಊಟ ತರ್ತಿರಲ್ಲ ರೀ, 300 ರೂಪಾಯಿ 400 ರೂಪಾಯಿ ಆಗುತ್ತೆ, 500 ರೂಪಾಯಿ. ಯಾರು ಇವ್ರು ಡಾಕ್ಟ್ರು? 5,000.
ಇದಾರ ಅವರು?
ICU ಇದ್ರಲ್ಲ ಸರ್ ಅವರು.
ಹಾಂ, ಏನಕ್ಕೆ 5,000? ಅಲ್ಲ, ಬರಕ್ಕೆ ಒಂದು ನಿಮಿಷ, ಚೆಕ್ ಮಾಡ್ತೀನಿ. ಬರಕ್ಕೆ ಒಂದು ನಿಮಿಷ. ಇವ್ಯಾರು 3,000ದ ಡಾಕ್ಟರು?
ಅವರು ICU ಅಲ್ಲ, ಅವ್ರು ಇಬ್ರು ಇದ್ರಲ್ಲ ಸರ್ ಅವರೇ.
ಇಬ್ಬರು ಬರಕ್ಕೆ. ನೀವು ಹೆಡ್ ಆಫ್ the institution, ನೀವು ಕಿರಾಂಡ ಅಂತ ರಜೆ ಅಲ್ಲದು. ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು. Head of the institution, you should be in position to control everybody. ನೀವು ಬನ್ನಿ ಬನ್ನಿ ಅಂದ್ರೆ ಅವರು ಅಷ್ಟೇ ಹೊಸ್ತಾಂಕೊಂಡಿರ್ತಾರೆ.
ಆಸ್ಪತ್ರೆಗೆ ಸುರಕ್ಷಾ ಸಮಿತಿ ಅಂತ ಮಾಡಿದ್ದಾರೆ ಸರ್ಕಾರದವರು.
ಹಾಂ ಹಾಂ ಬರೀ ಸದಸ್ಯ ಆದ್ರೆ ಆಗಲ್ಲ ಯಜಮಾನ್ರೆ, ಸ್ವಲ್ಪ ಸ್ವಲ್ಪ ನೋಡ್ಕೋಬೇಕು.
ಎಲ್ಲ ನೋಡ್ತಾ ಇದ್ದೀವಿ ಸರ್. ಪ್ರತಿದಿನ ಪ್ರತಿದಿನ ಬರ್ತಾ ಇದ್ದೀವಿ, ಪ್ರತಿದಿನ ಬರ್ತಾ ಇದ್ದೀವಿ.
ಎಲ್ರಿ ಡಾಕ್ಟ್ರು?
ಸಾಧ್ಯವಾದ ಮಟ್ಟಕ್ಕೂ ಏನೇನು
ಎಷ್ಟು? 5,000 ಏನಂತಂದ್ರಿ?
ಅಲ್ಲ, ಕ್ಯಾಶ್ ಡಿಕ್ಲರೇಷನ್ ಕ್ಯಾಶ್ ಡಿಕ್ಲರೇಷನ್ ರಿಜಿಸ್ಟರ್
ಸ್ವಲ್ಪ ಫಿಸಿಷಿಯನ್ ಅಂತೂ ತುಂಬಾ ಇದೆ ಸರ್, ಎಲ್ಲ ನೋಡ್ತಾರೆ ಸರ್.
5,000 ಆ್ಯಡ್.
ಸ್ವಲ್ಪ ಈ ಕಡೆ.
ಏನಕ್ಕೆ 1,000 ಕೇಳ್ತಾರೆ?
5,000 ಏನಂತಂದ್ರೆ 5,000 ನೀವು?
ಇರ್ಲಿ ಹಂಗೆ.
ಚೆಕ್ ಮಾಡಪ್ಪ, ಇದೆಯಾ ಇಲ್ಲ
5,000 ಇದ್ದ ಸರಿ, ನೀವು 3,000 ಕೊಡಿ, 3,300 ರೂಪಾಯಿ.
ಚೆಕ್ ಮಾಡು.
ಅಲ್ಲ, ಏನಕ್ಕೆ ಡಾಕ್ಟ್ರ ಬೇಕು ನಮಗೆ? ಬೆಂಗಳೂರ ಇದು. ಎಲ್ಲಿ ನಿಮ್ಮೂರು?
ಚಿಂತಾಮಣಿ.
ಚಿಂತಾಮಣಿ. ಏನಕ್ಕೆ 5,000 ಎತ್ಕೊಂಡ್ಬರ್ಬೇಕು ಡಾಕ್ಟ್ರ್ ನೀವು ಆಸ್ಪತ್ರೆಗೆ? 500 ರೂಪಾಯಿ ಇದ್ರೆ ಸಾಕು. ಇಲ್ಲ ಎಮರ್ಜೆನ್ಸಿಗೆ ಹೋಗಿ ಬರ್ಬೋದು ಏನೋ ಆದರೆ. ಓಯ್, ಅದೇನೋ ಶೋಕಿನಾ?
ಸರ್, ಹಂಗೇನಿಲ್ಲ. 3,300 sir.
ಹಾಂ, ಬಿಡಿ.
ಫ್ಯಾನ್ ತಗೋಬೇಕಂತ.
ಸರ್, ಮನೆಗೆ ಹೋಗಿ ತಗೊಂಬನ್ನಿ ಸರ್. ನೀವು ಇಲ್ಲಿ ಬಂದರೆ ಸಾಯಂಕಾಲ ಕೊಡ್ಬೇಕು. ದಿನ ಅಲ್ಲಿ ಸಾಯಂಕಾಲ ಡಿಕ್ಲೇಷನ್ ಇಲ್ಲ, ಬೆಳಗ್ಗೆ ಬರ್ತಾ ಇದೆ.
ಬಂದಾಗ ಡಿಕ್ಲರೇಷನ್ ಮಾಡಬೇಕು.
ನಾನು ಆತು ಬೆಳಗ್ಗೆ ಸಾಯಂಕಾಲ ಮಾಡಬೇಕು.
ಹೌದು ಹೌದು ಸರ್.
ಬರ್ಬೇಕು ಹೋಗ್ಬೇಕು, ಎರಡು ಕಡೆ ಮಾಡಬೇಕು.
ಹೌದು
ನೀವು ಸಾಯಂಕಾಲ ಡಿಕ್ಲೇಷನ್ ಇಲ್ಲ ಮಿಸ್ಟರ್ ಡಾಕ್ಟರ್. ಎಲ್ಲಿ ಹೇಳಿದ್ದು?
ಸರ್, ಹಿಂದೆ ಬನ್ನಿ sir.
Ensure morning 9:30, evening ಅವ್ರು ಎಷ್ಟೊತ್ತು ಬರ್ತಾರೆ ಅಷ್ಟೊತ್ತಿಗೆ ಡಿಕ್ಲೇಷನ್ ಮಾಡೋಬೇಕು. ನೀವು ರೆಗ್ಯುಲರ್ ಚೆಕ್ ಮಾಡ್ತಾ ಇರಬೇಕು. ನೀವು ಚೆಕ್ ಮಾಡೋಕ್ಕಾಗ ನಮ್ಮ ಕಳಿಸ್ತೀವಿ ನಾವು. See, this is mandate sir. ಅದನ್ನು ಮಾಡ್ತಿದ್ದೆ ಅಂತ ಮಾಡ್ಬೇಕು ನಾವು. ಚೆನ್ನಾಗಿ ನೋಡ್ತಾರೆ ಅಂದ್ರೆ
ಎಷ್ಟು ಮೆಸೇಜ್ ಬರ್ಕೋ, ನೋಟ್ ಮಾಡ್ಕೋ.
ಇದೆಲ್ಲ ಯಾವ ಕರ್ಮ ಸರ್ ಬಂದಿರೋದು ಅಂತ ನೋಡ್ಕೋಬೇಕು ನಾವು ಸರಿಯಾಗಿ.
ಐದು ಬೇಕು.
ನೋಡ್ಕೊಂಡಿಲ್ಲ ಅಂದ್ರೆ ಕಷ್ಟ. ಹಾಂ, ಹಾಗೆ ಮಾಡಲೇಬೇಕಲ್ಲ, mandatory. All male toilets are block. ನೀನು ಎಕ್ಸ್ಪೈರ್ ಹ್ಞೂ ಅಂತ ಇದೆಯಾ? ಎಲ್ಲ ಕರೆಕ್ಟಾಗಿ ಎಕ್ಸ್ಪೈರ್ ಇದೆಯಾ ಅಂತ ಹ್ಞೂ ಅಂತ ಇದೆಯಾ? ಏನು ಮಂತ್ಲಿ ಮಾಡ್ತೀಯಾ?
₹1 1 ಲೀಟ್ರ್ ಬರುತ್ತಾ?
ಎಸ್ ಸರ್, ಬರುತ್ತೆ. ಯಾರು ಮೇಂಟೈನ್ ಮಾಡೋದು? ನಿಮ್ದೇನಾ ಇದು?
ಇಲ್ಲ ಸರ್, ಇದು ಬರ್ಕೊ, ಬರ್ಕೊಂಡು.
ಯಾವ ಡಾಕ್ಟರ್ ಅದು? ಯಾವ ಏನದು?
ಶಿವಕುಮಾರ್.
ಪಿಡಿಯಾಟ್ರಿಕ್.
ಇದು ಪ್ರಿಸ್ಕ್ರೈಬ್ ಮಾಡಿದ್ದಾರೆ medicine outside, purchase outside, though available in the office, in the hospital. ಅಲ್ಲ ರೀ, ಅಲ್ಲ ಡಾಕ್ಟ್ರೆ, ಇವಾಗ ಡೈಲಿ ಎಷ್ಟು ತಗೊಂತೀರಿ? ಎಷ್ಟು ತಗೊಂತೀರಿ ಡೈಲಿ? ಅದು ಕೊಡಕ್ಕೆ ಹೇಳಿ. ಪರ್ ಡೇ ಎಷ್ಟು ಔಟ್ಸೈಡ್ ತಗೊಂತೀರಿ ನೀವು? ಕರೆಕ್ಟ್ ಆಯಿತು. ಮಂತ್ಲಿ ಎಷ್ಟು ತಗೊಂತೀರಿ, ಔಟ್ಸೈಡ್ ಎಷ್ಟು ತಗೊಂತೀರಿ, ಎಷ್ಟು ಸಪ್ಲೈ ಆಗಲ್ಲ ಹೇಳಿ. You can ask government supply ಮಾಡಿ ಅಂತ.
ನಿಮ್ದು ABARK ಇದೆ, ಇದು ಸ್ಕೀಮ್ ಹೇಳಿ ಸರ್, ಟಿವಿ ಇದೆ.
ಹ್ಞೂ ಸರ್, ಇಲ್ಲ ಇಲ್ಲ ಇಲ್ಲ, ಅಂದ್ರೆ ಆಚೆ ಬರ್ತಾ ಎಂಟ್ರೆನ್ಸ್ ಅಲ್ಲಿ.
ಇಲ್ಲೇ ಇದಕ್ಕೆ ಎಂಟ್ರೆನ್ಸು.
ಇದಕ್ಕೆ ಎಂಟ್ರೆನ್ಸ್ ಅಲ್ಲಿ ಇದು ಮಾಡಿದ್ದಾರೆ ಸರ್, ಅದನ್ನ ಅಟ್ಯಾಚ್ ಮಾಡಿದ್ದಾರೆ ಸರ್.
ಎರಡು ಮೂರು ಇದಾವೆ ಸರ್,
ಜಿಲ್ಲೆಯಲ್ಲಿ ಅತಿ ದೊಡ್ಡ ತಾಲೂಕು. ಈ ತಾಲೂಕಿಗೆ ಬೇರೆ ಬೇರೆ ಕಡೆಯಿಂದ, ನಾನಾ ಕಡೆಯಿಂದ ಬರ್ತಾರೆ.
ಸರ್, ನಗರದ ಹೃದಯ ಭಾಗದ ಹಾಸ್ಪಿಟಲ್ ಸರ್ ಇದು. ಆಕ್ಚುಲಿ ಕೇಶಿಪಲ್ಲಿ ರೋಡ್ ಅಂಗಡಿಗಳೆಲ್ಲ ಹೋಗುತ್ತೆ. ಒಂದು ಕಡೆಯಿಂದ ಚಿಕ್ಕಬಳ್ಳಾಪುರ ಸ್ಟಾರ್ಟ್ ಮಾಡಿದ್ದಾರೆ MG road, ಹೊಡ್ಕೊಂಡು ಬಂದರೆ ಈ ಅಂಗಡಿಗಳೆಲ್ಲ ಹೋಗುತ್ತೆ.
ಹಾಂ ಹಾಂ.
ಹಾಗಾಗಿ ಮೆಡಿಕಲ್ ಸ್ಟೋರು ಈ ಕಡೆ ಬಾಗಿಲು ಇಟ್ಕೊಂಡಿದ್ದಾರೆ, ಅಂಗಡಿಗಳೆಲ್ಲ ಫುಲ್ ಹೋಗುತ್ತೆ.
ಇದ್ರ ಮೇಲೆ ಕೆಲವು ದಲಿತ ಪರ ಸಂಘಟನೆಗಳವರು ಪ್ರತಿಭಟನೆ ಮಾಡಿದ್ರು, ಬಟ್ ಅದು ಇದು ಮಾಡೋಕ್ಕಾಗಲಿಲ್ಲ.
ಅದಕ್ಕೆಷ್ಟು ಸೇಮಾ?
ಅದೇ ಹೋಗ್ತೇನಮ್ಮ. NSG
Mullara MF.
ಇದು ಯಾವ ಡಾಕ್ಟರ್ ಸರ್? ಯಾವ ಡಾಕ್ಟರ್?
ಡಾಕ್ಟರ್
ನರ್ಸ್ ಯಾರು? ಕೇಳಮ್ಮ, ಯಾರು ಟ್ರೀಟ್ಮೆಂಟ್ ಮಾಡೋದು ಪೇಷಂಟ್ಗೆ? ಯಾರು ಬರ್ಕೊಟ್ಟಿದ್ದಾರೆ?
ಶಿವಕುಮಾರ್. ಹಾಂ, ಅಲ್ಲೆಲ್ಲ ಆಚೆ ಅಂತ ಕೊಟ್ಟಿದ್ದಾರೆ. ಏ, ಗೌರ್ಮೆಂಟ್
ಆಚೆ ಆಚೆ ನಿಜವಾಗ್ಲೂ ತಂದಿದ್ದ ಅಥವಾ ಮಿಸ್ ಆಗಿದೆ ನನಗೆ?
ಇದು ಆಚೆ ತಂದಿದ್ದೇನೋ?
ಏ, ಮಿಸ್ ಮಾಡ್ಕೋಬೇಡ ನೋಡು.
ಗೌರ್ಮೆಂಟ್ ಅಂತ ಇದೆಯಲ್ಲ ಇಲ್ಲಿ.
ಇದಿರಬೇಕು.
ಅಂಬೋಲ್ ಅವ್ರಿಗೆ ಗೊತ್ತಾಗಿಲ್ಲ. ಏ, ಇದು ಸೀಲ್ ಇದೆ ನೋಡಿ, ಗೌರ್ಮೆಂಟ್ ಸೀಲ್ ಇದೆ. ಆಚೆ ಮಾರಕ್ಕೆ ಬರೋದಿಲ್ಲ. ಅಲ್ಲಿ ಮಾರಿದ ಅವನ್ನ ಮೆಡಿಕಲ್ ಸ್ಟೋರ್ ನುಗ್ಬಿಡ್ತೀವಿ ಇವಾಗ ನಾವು. ಎಲ್ಲಿ ಯಾವ ಸಾವಿರ ತೊಗೊಂಡಿದ್ದು?
ಇದು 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 ತಗೊಂಡಿದ್ದ ಹೊರಗಡೆ
ಇದು ಔಟ್ಸೈಡ್ ಸರ್, ಇದು ಔಟ್ಸೈಡ್, ಇದು ಆಯುರ್ವೇದಿಕ್ ಇಲ್ಲ ಬಿಡಿ.
ಖಾಲಿ ಇದೆ.
ಇದೆಲ್ಲ ಔಟ್ಸೈಡ್.
ಪೇಷಂಟ್
ಇದು ಔಟ್ಸೈಡ್ ಅಲ್ಲ.
ಎಲ್ಲ ಔಟ್ಸೈಡ್ ಬರ್ಕೊಟ್ರೆ ಹೆಂಗೆ?
ಆ ಕವರ್ ನೋಡಿ, ಫುಲ್ ಕವರ್ ಇದು. ಯಾರು ಕೊಟ್ಟಿದ್ದಮ್ಮ ಇದು? ಯಾರು ಬರ್ಕೊಟ್ಟಿದ್ದ? ಭಾಳ ಎಲ್ಲಿ ಬಂದಿದ್ದಿಲ್ಲಮ್ಮ? ಏ ಸತೀಶ್, ಇದು ತಗೋ, ಸ್ವಾತಿ ಮೆಡಿಕಲ್ ತಂದಿದ್ದು ಇಷ್ಟು ಇದು ಹೆಸರು ಬರ್ಕೊ, ಫೋಟೋ ಬರ್ಕೊ. ಎಲ್ಲ ಮೆಡಿಸಿನ್. ಯಾರು ಡಾಕ್ಟ್ರು?
ಡಾಕ್ಟ್ರ್ ಅವರು ಸುಕುಮಾರ್.
ಶಿವಕುಮಾರ್ ಅವರೇನು ಎಲ್ಲ ಕಡೆ ಬರ್ಕೊಟ್ಬಿಡ್ತಾರೆ mostly.
ಸೇಮ್. ಸೇಮ್. ಇದಂತೂ ಅವೈಲೇಬಲ್ ಇದೆ ಇಲ್ಲಿ, ಆದರೂ ಬರ್ಕೊಟ್ಟಿಲ್ಲ.
Where the doctor? Please call Shivakumar.
Santosh doctor. Sukumar ಏನು ಡ್ಯೂಟಿ ಇವತ್ತು?
ಇಲ್ಲಿ ಯಾರಿದ್ದಾರೆ ಸಿಸ್ಟರು?
ಎಲ್ಲ ಕಡೆ ಇದೆ. ಎಲ್ಲ ಕಡೆ ಇದೆ. ಇದು ಮೂರನೇ ಸಮ. ಅದು ಎಲ್ಲ ಕಡೆ ಇದೆ ಅದು. ಅಲ್ಲ, ಈ ಥರ ಇದ್ರೆ ಹೆಂಗ್ರಿ? ಇದು ಏನಿದು ಅಂತ ಅದು ಹೊಡೆದು ಬಿಟ್ಟು ಏನು ಮಾಡೋದು? ಆಮೇಲೆ ನೀವು ಓಪನ್ ಮಾಡಿದ್ದೀರಾ, ಬೀಗ ಹಾಕಿಲ್ಲ. ಯಾವನಾದ್ರು ತೆಗೆದು ಕೈಗೆ ಇಟ್ರೆ ಡೇಂಜರ್ಸ್ ಅಂತ ಯಾವನ ಕೈಗೆ ಬೀಗ ಹಾಕ್ಬಿಟ್ರೆ ಏನು ಮಾಡ್ತೀರಿ? ಬೀಗ ಹಾಕಿ ಫಸ್ಟು. ಡೇಂಜರ್ಸ್ ಅಂತ 400, 440 volt. Who is the contractor? Who is the contractor? Call him.
ಬೇಗ ಹಾಕ್ಬಿಟ್ಟಾರ ಸರ್.
ಸರ್, ನೀವು ಲಾಕ್ ಮಾಡ್ಬಿಟ್ಟಿರ ಚೈನ್ಗಳಕ್ಕೆ.
Santosh.
ಮುಂದೆ ಹೋಗ್ಬೇಡ, ಹಿಂದೆಯಿಂದ ವಿಡಿಯೋ ಬರಲ್ಲ, ಹಿಂದೆಯಿಂದ ಬರಲ್ಲ
ಡಾಕ್ಟರ್
ಎಲ್ಲಿ ಸಂತೋಷ್?
ಬಾ. ಇಲ್ಲ, ಚೆನ್ನಾಗಿ ಬರುತ್ತಲ್ಲ, ನೀನು ಮುಂದೆ ಹೊರಟೋದ್ರೆ ಹೆಂಗ್ ಬರುತ್ತೆ ಹೇಳು?
ಏ, MD.
ಅರ್ಥ ಮಾಡ್ಕೋ, ನಾವು ಇರ್ತೀವಿ ಅಂತಲ್ಲ, ಆವಾಗಿಂದ ಹೇಳ್ತಾನೆ ಇದ್ದೀವಿ.
ಎಲ್ಲ ಶಾಪಿ ಗಲೀಜ್, ಎಲ್ಲ ಗಲೀಜ್, ಎಲ್ಲದಕ್ಕೂ ಸೀಲ್ಗಳು.
ಬರ್ಕೋ. ಎಸ್ಟಿಮೇಟ್ ಆಗಿದೆಯಾ? ಎಲ್ಲ ಮಾಡ್ಕೊಡ್ತೀವಿ. ಎಸ್ಟಿಮೇಟ್ ಹೋಗಿದೆ ಇದೆಲ್ಲ.
ಸರ್, ನಮ್ಗೆ ಗೊತ್ತಿಲ್ಲ ಮಿನಿಸ್ಟ್ರು. ಒಂದು ತಿಂಗಳು ಕರೆಕ್ಟಾಗಿ ಮತ್ತೆ ಬರ್ತೀವಿ ನಾವು. ಇದೆಲ್ಲ ಕ್ಲೀನ್ ಆಗಿರ್ಬೇಕು, ಇಲ್ಲ ಅಂದ್ರೆ you will be trouble. ನಾವು 4 ಗಂಟೆಗೆ ಇಲ್ಲಿದ್ದೀವಲ್ಲ.
ಒಂದು ಅರ್ಜೆಂಟ್ ಇದ್ರೆ ಬರ್ಬೇಕು ಸರ್, ಯಾರು ಆನ್ ಕಾಲ್ ಬರ್ತಾರೆ.
ಆಗುತ್ತೆ ನಮಗೆ ವಿಧಿ ಇಲ್ಲ, ನೋವಾಗುತ್ತೆ ನಮಗೆ. We should not. ಆ ಲೇಡಿ ಡಾಕ್ಟ್ರ್ ಚೆಕ್ ಮಾಡೋಕ್ಕೂ ನಮ್ಗೆ ಅವಮಾನ ಆಗುತ್ತೆ. ಆದರೆ ನಮ್ಮ ಕಂಪ್ಲೇಂಟ್ಸ್ ಇದೆ, ಏನು ಮಾಡ್ಬೇಕು ಹೇಳಿ? ಸ್ವಲ್ಪ ಟ್ರಾನ್ಸ್ಪರೆನ್ಸಿ ಇರಬೇಕು ಸರ್. ದಯವಿಟ್ಟು ಚೆಕ್ ಮಾಡಿ ನಮ್ಮ ಇದು ತಿಳಿಸ್ಬೇಕು.
ಇಲ್ಲ ಇಲ್ಲ, ಖಂಡಿತ ಮಾಡಿಸ್ತೀವಿ.
ಬೋರ್ಡ್ ಹಾಕ್ಬೇಕು ಆ ಜನಗಳಿಗೆ.
ಸಿಗಾಕ್ತಾನೆ. This is unfortunate. ಆಮೇಲೆ ಟಾಯ್ಲೆಟ್ಸು ರಿಪೇರ್ ಆಗುತ್ತೆ ಅಂತ ಸಂತೋಷ್ ಹೇಳ್ತಾ ಇದ್ದಾರೆ. ನೋಡೋಣ, ನಾನು ಮತ್ತೆ 15 ಸಾವಿರ ಒಂದು ತಿಂಗ್ಳ್ಕೊಂಡು ಬಿಟ್ಕೊಳ್ತೀನಿ. ನೀವು ಸ್ವಲ್ಪ ನಮ್ಮ ಪತ್ರಕರ್ತರು ಅವಾಗ ಅವಾಗ ಬಂದು ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು. ನಿಮ್ಮನ್ನು ಬಿಡಲ್ಲ ಒಳಗಡೆ.
ಸರ್, ಬಿಡ್ತಾರೆ.
ಬಿಡ್ತಾರೆ ಸರ್, ಆ ಥರ ಏನಿಲ್ಲ, ಎಲ್ಲ ಚೆನ್ನಾಗಿದೆ
ಆದ್ರೆ
ಪೇಷಂಟ್ ಥರ ಬಂದರೆ ಆಯಿತು, ಕ್ಯಾಮ್ರಾ ಇನ್ ಕ್ಯಾಮ್ರಾ ಇಟ್ಕೊಂಡು ಒಳಗಡೆಗೆ.
ಸರ್, ಇಲ್ಲಿ ಹಿಡಿಯೋಕೆ ಹೋದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ಅಂತ ದೌರ್ಜನ್ಯ ಮಾಡ್ತಾರೆ ಸರ್ ಕೆಲವರು.
ನೀವು ಏನು ಹೇಳೋಂಗಿಲ್ಲ ರೀ, ಪೇಷಂಟ್ ಜೊತೆಲಿ ಇದು ಗೊತ್ತಾಗೋದೇ ಇಲ್ವಲ್ಲ.
ಸರ್. ಕೆಲವು ಸಂದರ್ಭದಲ್ಲಿ.
ಸ್ವಲ್ಪ ಎಲ್ಲ ನೋಡ್ಕೊಂಡು ಎಲ್ಲ ನೀವು ಇದು ಮಾಡಿದ್ರೆ ಆಯಿತು.
ಅವ್ರು ಹೇಳ್ತಾರೆ ನಮ್ಮ ಮೇಲೆ ಬೇಕಂತ ಹೇಳ್ಬಿಟ್ಟು ಕಂಪ್ಲೇಂಟ್ ದರ್ಜ್ ಮಾಡೋದು, ಆ ರೀತಿಯಲ್ಲಿ ಪತ್ರಕರ್ತರ ಮೇಲೆ ಹಲ್ಲೆ ಮಾಡೋದು
ನೋಡ್ರಿ, ಸುಮ್ಮ ಸುಮ್ಮನೆ ಯಾರು ಬಂದು ಹೇಳೋಕ್ಕಾಗೋದಿಲ್ಲ. ಇವಾಗ ಗಲೀಜಾಗಿದೆ, ಅವ್ರ ಸಹ ಬರ್ಕೊಟ್ಟಿದ್ದ ಸುಳ್ಳು ಹೇಳೋಕ್ಕಾಗುತ್ತಾ?
ಆಗಲ್ಲ.
ಅವರು ಯಾವುದು ಔಟ್ ಸೈಡ್ ಸಿಕ್ಕಲಿಲ್ಲ ಅಂದರೆ ಅವ್ರು ಸುಮ್ಮ ಸುಮ್ಮನೆ ಔಟ್ ಸೈಡ್ ಅಂತ ಹೇಳೋಕ್ಕಾಗುತ್ತಾ ನಾವು? ಅದು ಇರೋದು ಸತ್ಯನ ನಾವು ನೋಡಿದ್ದೀವಿ. ಇದು ಡಾಕ್ಟ್ರು ರಿಪೇರ್ ಆಗ್ತಾ ಇದೆ ಅದು ಇದು ಅಂತ ಹೇಳಿ ಇವತ್ತು ಸಬೂಬು ಹೇಳಿದ್ದಾರೆ. ನೋಡೋಣ, ಒಂದು ತಿಂಗಳು ಮತ್ತೆ ಬಿಟ್ಕೊಂಡು. We are not happy. ಅದು ಟಾಯ್ಲೆಟ್ಸ್ ಕ್ಲೀನ್ ಇಲ್ಲ. ಆಮೇಲೆ ಮೇಲ್ದು ಎಲ್ಲ ಟಾಯ್ಲೆಟ್ಸು ಬೇಗ, ಫೀಮೇಲ್ದು ಒಂದೊಂದು ದಿನ ಹೋದಾಗ ಸ್ವಲ್ಪ ನೀರು ಗೀರು ಹಾಕಿ ಕ್ಲೀನ್ ಮಾಡಿದ್ದಾರೆ. ಬೆಡ್ಗಳೆಲ್ಲ ಹೋಗ್ಬಿಟ್ಟಿದೆ. ಅದು ಹೇಳಿದ್ದೀನಿ ಅವ್ರಿಗೆಲ್ಲ ಮಾಡಬೇಕು ಅಂತ. ಔಟ್ಸೈಡ್ ಬರ್ಕೊಡೋದು ಮೀನಿಂಗ್ಲೆಸ್. ಗೌರ್ಮೆಂಟ್ ಡಾಕ್ಟ್ರುಗಳು ಔಟ್ಸೈಡ್ ಬರ್ಕೊಟ್ಟು ಜನಗಳಿಗೆ ತೊಂದರೆ ಕೊಡೋದು ಅಂದರೆ ಇದು ಅವಮಾನ ನಮಗೆ. ಹೆಸರಿಗೆ ಗೌರ್ಮೆಂಟ್ ಡಾಕ್ಟರ್ಸು, ಗೌರ್ಮೆಂಟಿಂದ ಲಕ್ಷಾಂತರ ದುಡ್ಡು ಬರುತ್ತೆ ಮೆಡಿಸಿನ್ಗೆ ಬಡವರಿಗೆ ಅಂತ, ಅದೆಲ್ಲೋ ಹೋಗ್ತಾ ಇದೆ ದೇವ್ರಿಗೆ ಗೊತ್ತು.
ಈಗ ಔಟ್ಸೈಡ್ ಮೆಡಿಸಿನ್ ಬರ್ಕೊಡ್ತಾ ಇದ್ದಾರಲ್ಲ ಸರ್, ಈಗ ಸರ್ಕಾರದಿಂದ ಬರೀ 3 ಟ್ಯಾಬ್ಲೆಟ್ ಬಿಟ್ಟರೆ ಇನ್ನು ಬೇರೆ ಯಾವುದೂ ಕೊಡಲ್ಲ. ಹಾಗಾಗಿ ಅವರು ಹೊರಗಡೆಯಿಂದ ಬರ್ಕೊಡ್ತಾರೆ.
ಇಲ್ಲಪ್ಪ, ಇವರು ಹೇಳಿದ್ರೆ ಅದಲ್ಲದೆ ನಿಮ್ಗೆ ಇನ್ನೊಂದು ಗೊತ್ತಿಲ್ಲ, ನಾವು ಮೊನ್ನೆ ವಿಕ್ಟೋರಿಯಾಗ ನುಗ್ಗಿದಾಗ ಹಂಗೆ ಗೊತ್ತಾಯಿತು. ಯಾವುದಾದ್ರೂ ಮೆಡಿಸಿನ್ ಇಲ್ಲ ಅಂದರೆ ಎಮರ್ಜೆನ್ಸಿಗೆ ಇವ್ ನಾನು ಕೇಳಿದೆ ಡಾಕ್ಟ್ರಿಗೆ, ಪರ್ ಡೇ 10,000 ರೂಪಾಯಿ ಖರ್ಚು ಮಾಡಿ ಔಟ್ಸೈಡ್ ತೊಗೊಬರ್ಬೋದು ಅವರು, ಆ ಥರ ಅವಕಾಶ ಇದೆ. ಎಲ್ಲ ಸಪ್ಲೈ ಮಾಡ್ತಾರೆ, ಯಾವುದಿಲ್ಲ ಅಂತ ಬರೆದ್ರೆ ಅವ್ರಿಗೆ ಸಪ್ಲೈ ಮಾಡ್ತಾರೆ. ರೆಗ್ಯುಲರಾಗಿ ಏರಿಯಾದಲ್ಲಿ ಯಾವ ಕಾಯಿಲೆ ಜಾಸ್ತಿ ಬರುತ್ತೆ, ಯಾವ ಮೆಡಿಸಿನ್ ಬೇಕು ಅಂತ ಬರೆದ್ರೆ ಬರುತ್ತೆ. ಕೋಟ್ಯಾಂತರ ದುಡ್ಡು ಖರ್ಚು ಮಾಡ್ತಾಯಿದ್ದೀರಿ ಬಡವ್ರಿಗೆ. ಗೌರ್ಮೆಂಟು ಎಲ್ಲ ಗೌರ್ಮೆಂಟು ಕೊಡ್ತಾಯಿದ್ದಾರೆ. ಬಟ್ ನಮ್ಮ ಡಾಕ್ಟ್ರುಗಳಿಗೆ ಮನಸ್ಸು ಬೇಕು. ಈ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋರಿಗೆ ತಾಯಿ ಹೃದಯ ಇರಬೇಕು ಡಾಕ್ಟ್ರುಗಳಿಗೆ. ತಾಯಿ ಹೃದಯ ಇಲ್ಲದೆ ಇದ್ದರೆ ಕಷ್ಟ. ಅವ್ರೇನೋ ಕಾಟಾಚಾರಕ್ಕೆ ನೋಡೋದು, ಕಾಟಾಚಾರಕ್ಕೆ ಬರ್ಕೊಟ್ರೆ ಅವ್ರು ಗೌರ್ಮೆಂಟ್ ಡಾಕ್ಟ್ರು ಅಂತ ಹೇಳೋದಿಲ್ಲ. ನಾನು ಅದಕ್ಕೆ ಫಸ್ಟ್ ಬಂದ ತಕ್ಷಣ ಕೇಳಿದೆ, ಇದೇನು ದನಗಳ ಡಾಕ್ಟ್ರಾ ಇದು ಡಾಕ್ಟ್ರಾ ಅಂತ. ಈ ತಿಂಗಳು 3 ದಿವಸ ಇದೆ, ಇನ್ನು ಎಕ್ಸ್ಪೈರ್ ಆಗಿ ಮಾತ್ರ ಇಟ್ಕೊಂಡಿದ್ದಾರೆ ಅಲ್ಲಿ. ಇಲ್ಲ ಸರ್ ನಾವು ಮಾಡ್ತೀವಿ ಅಂತ 3 ತಿಂಗಳು ಮೊದಲು ಅದನ್ನು ಇದಕ್ಕೆ ವಾಪಸ್ ಕಳಿಸ್ಬೇಕು. ಈ ತಿಂಗಳು 3 ತಿಂಗಳು 3 ದಿವಸ ಇದೆ, ಇವತ್ತು 28, ಇನ್ 2 ಡೇಸು. ಅಕಸ್ಮಾತ್ ಗೊತ್ತಾಗದೇ ಇದ್ದರೆ ಯಾರು ಕೊಟ್ಟರು ಹೋಯ್ತು, ರಿಯಾಕ್ಷನ್ ಹೋಯ್ತು. ಎಕ್ಸ್ಪೈರಿ ಮಾತ್ರ ಸ್ವಲ್ಪ ನೀವು ಮಾನಿಟರ್ ಮಾಡಬೇಕು ಡಾಕ್ಟ್ರೆ. ಆಮೇಲೆ you take action against concern people. ಆಮೇಲೆ ಇದು ತಗೊಳ್ಳಿ ನಮ್ಮ.